ಹೆಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to D Fire Gaming. ಸ್ಟಾರ್ಕ್ಗೆ 24.75 ಕೋಟಿ, ನಿಮಗೆ ಮಾತ್ರ ಯಾಕೆ 55ಲಕ್ಷ ರೂಪಾಯಿ ಅಂತ ಪ್ರಶ್ನೆನ ಕೇಳಿದಾಗ rinkusingh ಕೊಟ್ಟ ಉತ್ತರಕ್ಕೆ ಇಡೀ ಕ್ರೀಡಾ ಜಗತ್ತು ತಲೆ ಬಾಗಿದೆ ಅಂತಲೇ ಹೇಳ್ಬೋದು. ನೀವು ಕೂಡ ತಲೆ ಬಾಗೋದು ಖಂಡಿತ. ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ಹೊಸದಾಗಿ ನಮ್ಮ ಒಂದು ಚಾನಲ್ಗೆ ಯಾರೆಲ್ಲ ನೋಡ್ತಾ ಇದ್ದೀರಾ, ಇವಾಗಲೇ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಒಂದು ಲೈಕ್ನ ಮಾಡಿ. ಇತ್ತೀಚೆಗಷ್ಟೇ ಮುಕ್ತಾಯಗೊಂಡ IPL 2024ನ 17ನೇ ಸೀಸನ್ನಲ್ಲಿ ಕೋಲ್ಕತಾ ನೈಟ್ ರೈಡರ್ಸ್ ಚಾಂಪಿಯನ್ ಆಗಿದ್ದು ನಮಗೆಲ್ಲ ಗೊತ್ತೇ ಇದೆ. ಫೈನಲ್ ಪಂದ್ಯದಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ತಂಡವನ್ನು ಸೋಲಿಸಿ KKR team ವಿಜೇತ ತಂಡವಾಗಿ ಹೊರಗಡೆ ಬಂದಿದ್ದಾರೆ. ಈ ಒಂದು ಮೂಲಕ ಮೂರನೇ ಬಾರಿಗೆ KKR ಪ್ರಶಸ್ತಿಯನ್ನು ಜಯಿಸಿದೆ. 10 ವರ್ಷಗಳ ಬಳಿಕ ಕಪ್ನ ಗೆದ್ದ ಖುಷಿಯಲ್ಲಿ ಆಟಗಾರರು ಹಾಗೆ KKR ಅಭಿಮಾನಿಗಳು ಸಂಭ್ರಮನ ಪಟ್ರು ಅಂತಾನೆ ಹೇಳ್ಬೋದು. KKR cup ಗೆದ್ದಾಗ ಎಲ್ರಿಗಿಂತ ಹೆಚ್ಚಾಗಿ ಇಲ್ಲಿ ಫಿನಿಷರ್ rinkusingh ಅವರು ತುಂಬಾ ಸಂಭ್ರಮನ ಪಟ್ಟರು. ಸಹ ಆಟಗಾರರನ್ನು ಕೂಡ ಅಪ್ಕೊಂಡು ಅಭಿನಂದನೆಯನ್ನ ಸಲ್ಲಿಸಿದ್ರು. ಒಳ್ಳೆಯ ಸಾಧನೆಯನ್ನ ಮಾಡಿದ್ದೇವೆ ಎಂದು ಕೂಗಿ ಟ್ರೋಫಿಗೆ ಮುತ್ತನ್ನ ಕೂಡ ಕೊಟ್ಟರು. ಇಡೀ KKR ಸಂಭ್ರಮಾಚರಣೆಯಲ್ಲಿ rinkusingh ಅವರು ಹೈಲೈಟ್ ಆಗಿದ್ರು ಅಂತಾನೆ ಹೇಳ್ಬೋದು. ಆದರೆ ಕಳೆದ ಕೆಲವು ಸೀಸನ್ಗಳಲ್ಲಿ ತಂಡದ ಯಶಸ್ಸಿನಲ್ಲಿ ಪ್ರಮುಖ ಪಾತ್ರ ವಹಿಸಿದ rinkusingh ಅವರಿಗೆ IPL 2024ರಲ್ಲಿ ಸಿಕ್ಕಿರುವ ಪ್ರತಿಫಲವನ್ನು ಕೇಳಿದ್ರೆ ಅಚ್ಚರಿಯಾಗೋದು ಖಂಡಿತ ಅಂತ ಹೇಳ್ಬೋದು. ಈ ಸೀಸನ್ನಲ್ಲಿ ಆಡಿರುವುದಕ್ಕಾಗಿ rinkusingh ಅವರು ಪಡೆದಿದ್ದು ಕೇವಲ 55ಲಕ್ಷ ರೂಪಾಯಿ. ಕಳೆದ ಸೀಸನ್ನಲ್ಲಿ ತಂಡದ ಯಶಸ್ಸಿನಲ್ಲಿ rinkusingh ಅವರು ಬಹಳ ಪ್ರಮುಖವಾದ ಪಾತ್ರವನ್ನು ವಹಿಸಿದ್ರು. ಉತ್ತಮ ಫಿನಿಷರ್ ಆಗಿ ಕೂಡ ಹಲವು ಪಂದ್ಯಗಳಲ್ಲಿ ಏಕಾಂಗಿಯಾಗಿ ನಿಂತು ತಂಡಕ್ಕೆ ಗೆಲುವನ್ನು ತಂದು ಕೊಟ್ಟಿದ್ರು. ಟೀಮ್ ಇಂಡಿಯಾದ ಪರ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಸಾಧನೆ ಮಾಡಿದ್ದಾರೆ. ಆದರೆ ಅವರ ಸಂಭಾವನೆ ಮಾತ್ರ ಇಲ್ಲಿ ಕಡಿಮೆ ಎಂಬ ಪ್ರಶ್ನೆಗಳು ಮೂಡಿ ಬಂದಿದೆ. IPL 2024ಗೂ ಮುನ್ನ ನಡೆದ ಮಿನಿ ಹರಾಜಿನಲ್ಲಿ ಕೋಲ್ಕತ್ತಾ ತಂಡ mitchellstarc ಅವರನ್ನ ಬರೋಬ್ಬರಿ 24.75 ಕೋಟಿ ರೂಪಾಯಿಗೆ ಖರೀದಿ ಮಾಡಿತ್ತು. ಇದು rinkusingh ಹಾಗೂ ಮತ್ತೆ ಸ್ಟಾರ್ಕ್ ನಡುವಿನ ಸಂಭಾವನೆ ಬಗ್ಗೆ ಚರ್ಚೆಗೆ ಕಾರಣವಾಯಿತು ಅಂತಾನೆ ಹೇಳ್ಬೋದು. ಇತ್ತೀಚೆಗೆ ರಿಂಕು ಈ ಒಂದು ವಿಷಯದ ಬಗ್ಗೆ ಪ್ರತಿಕ್ರಿಯಿಸಿದ್ದಾರೆ. ನನಗೆ 55ಲಕ್ಷ ರೂಪಾಯಿ ಸಂಭಾವನೆ ಜಾಸ್ತಿ ಆಗಿದೆ ಅಂತ ಹೇಳಿದ್ದಾರೆ. ಅಲ್ಲದೆ ನಾನು ಕ್ರಿಕೆಟ್ನಲ್ಲಿ ಈ ಒಂದು ಮಟ್ಟಕ್ಕೆ ಬರ್ತೇನೆ ಅಂತ ಅಂದ್ಕೊಂಡಿರಲಿಲ್ಲ, ಏನು ಸಿಕ್ಕಿದೆಯೋ ಅದರಲ್ಲೇ ನನಗೆ ತೃಪ್ತಿ ಇದೆ ಅಂತಾನೂ ಕೂಡ ಹೇಳಿದ್ದಾರೆ. ನನ್ನ ದೃಷ್ಟಿಯಲ್ಲಿ 55ಲಕ್ಷ ರೂಪಾಯಿ ಸಂಭಾವನೆ ತುಂಬಾನೇ ಜಾಸ್ತಿ ಆಯಿತು. ಕ್ರಿಕೆಟ್ ಆಡಲು ಶುರು ಮಾಡಿದಾಗ ಈ ಮಟ್ಟಕ್ಕೆ ಬರ್ತೇನೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಬಾಲ್ಯದಲ್ಲಿ 5 ರೂಪಾಯಿಗೆ ನಾನು ದುಡಿದಿದ್ದೆ. ಈ 55 ಲಕ್ಷ ರೂಪಾಯಿಯನ್ನ ನಾನೀಗ ಸಂಪಾದನೆ ಮಾಡ್ತಾ ಇದ್ದೇನೆ. ಇದಕ್ಕಿಂತ ಸಂತೋಷವಾದ ವಿಷಯ ನನಗೆ ಬೇರೊಂದಿಲ್ಲ. ಇದು ಯಾವುದೂ ಇಲ್ಲದಿರುವ ದಿನಗಳನ್ನು ನಾನು ನೋಡಿದೆ. ಅಂದರೆ ಯಾವುದು ದುಡ್ಡು ಇಲ್ಲದೆ ಇರೋ ದಿನಗಳನ್ನು ಕೂಡ ನಾನು ನೋಡಿದ್ದೇನೆ. ನನಗೆ ಹಣದ ಬೆಲೆ ತಿಳಿದಿದೆ ಎಂದು ದೈನಿಕ್ ಜಾಗರಣ್ ಮಾಧ್ಯಮಕ್ಕೆ ನೀಡಿದ ಸಂದರ್ಶನದಲ್ಲಿ ಈ ಒಂದು ಮಾತುಗಳನ್ನ ಹೇಳಿದ್ದಾರೆ. ನಿಮ್ಮ ಪ್ರಕಾರ rinkusingh ಅವರ ಈ ಮಾತಿಗೆ ನೀವೇನು ಅಂತೀರಾ ಅಂತ ಇವಾಗಲೇ ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಒಂದು IPL 2024ರಲ್ಲಿ ನಿಮ್ಮ ಫೇವ್ರೆಟ್ ತಂಡ ಯಾವುದು, ಹಾಗೆ ಫೇವ್ರೆಟ್ ಪ್ಲೇಯರ್ ಯಾರು ಅಂತ ಇವಾಗಲೇ ಕಮೆಂಟ್ ಮಾಡಿ. ಹಾಗೆ ನಮ್ಮ ಒಂದು ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಇನ್ನು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಗಾಯ್ಸ್.